ಇದೊಂದು ತಮಾಷೆ ಕತೆ ನನ್ನ ಅಜ್ಜ ಹೇಳ್ತಿದ್ದ ಕತೆ ನಾರಾಯಣ ಭಟ್ರು ರಾಂಪುರದ ರಾಜನ ಆಸ್ಥಾನ ವಿದ್ವಾಂಸರು ನಿಜವಾಗಲೂ ಜ್ಞಾನಿಗಳು ನಮ್ಮ ಶಾಸ್ತ್ರಗಳ ಪುರಾಣಗಳ ತಲಸ್ಪರ್ಶಿ ಅಧ್ಯಯನ ಮಾಡಿದವರು ಅವರ ಮಾರ್ಗದರ್ಶನದಲ್ಲಿ ರಾಜ್ಯ ಸುಸೂತ್ರ ನಡೆದಿತ್ತು ದುರ್ದೈವ ಅಂದರೆ ಈ ನಾರಾಯಣ ಭಟ್ಟರ ಏಕಮಾತ್ರ ಪುತ್ರ ಅವನ ಹೆಸರು ಗುಂಡಭಟ್ಟ ಅಂತ ಅಕ್ಷರಶತ್ರುವ ಸಾಮಾನ್ಯ ಪಂಡಿತ ಪುತ್ರ ಅಂತ ಕರೀತಾರೆ ಈ ಪಂಡಿತರ ಮಕ್ಕಳು ಭಾಳ ಇರ್ತಾರೆ ಅಂತ ಇವನು ಹಾಗೆ ಆಗಿದ್ದ ವಿದ್ಯೆ ಗಂಧ ಕೂಡ ಬರಲಿಲ್ಲ ಅವನಿಗೆ ಮನೆ ಲಕ್ಷಣವಾಗಿ ಮುಹುರ ತ ಊಟ ಮಾಡಿಕೊಂಡು ನಿರಾಳವಾಗಿದ್ದಂಥ ಹುಡುಗ ವಯಸ್ಸು ಇಪ್ಪತ್ತೈದಾದರೂ ಕೆಲಸ ಇಲ್ಲ ಸ್ನೇಹಿತರ ಸೇರ್ಕೋಬೇಕು ಅವ್ನು ಏನು ಗೊತ್ತಾ ಗೋಲಿ ಆಡೋ ಹುಚ್ಚು ಬರೀ ಗೋಲಿ ಆಡೋದು ಒಂದು ಚೂರು ಟೈಮ್ ಸಿಕ್ಕರೆ ಸಾಕು ಅವನು ಬೆರಲ್ಲಿ ಇಟ್ಕೊಳ್ಬೇಕು ಗೋಲಿ ಇಟ್ಕೋಬೇಕು ಬೆರಳು ಎತ್ತಬೇಕು ಹೊಡಿತಾ ಇರೋದು ಇದೇ ಕೆಲಸ ಒಂದು ಬಾರಿ ನಾರಾಯಣ ಭಟ್ರು ತೀರ್ಥಯಾತ್ರೆಗೆ ಹೋದರು ಆ ತೀರ್ಥಯಾತ್ರೆ ಅಂದರೆ ಎರಡು ದಿವಸ ಮೂರು ದಿವಸ ಅಲ್ಲ ತಿಂಗಳಾನುಗಟ್ಟಲೆ ಹೋಗಬೇಕು ಪಂಡಿತರು ಪ್ರಯಾಣಕ್ಕೆ ಹೋದ ಕೆಲವೇ ದಿವಸದಲ್ಲಿ ಒಂದು ರಾಜ್ಯಕ್ಕೊಂದು ಆಪತ್ತು ಬಂತು ಉತ್ತರ ಭಾರತದಿಂದ ವಿದ್ವಾಂಸರೊಬ್ಬರು ಬಂದರು ರಾಮ್ಪುರಿಗೆ ಬಂದು ರಾಜನ ದರ್ಬಾರಿಗೆ ಹೋಗಿ ಹೇಳಿದ್ರಂತೆ ನನ್ನೊಂದಿಗೆ ಯಾರಾದರೂ ಆಧ್ಯಾತ್ಮಿಕ ವಿಷಯ ಚಿಂತನೆ ಮಾಡೋರಿದ್ದರೆ ವಾದ ವಿವಾದ ಮಾಡೋದಿದ್ದರೆ ಬರಲಿ ನಾನು ಚರ್ಚೆ ಮಾಡ್ತೀನಿ ಅಂಥ ಗಟ್ಟಿಗರು ಯಾರೂ ಇಲ್ಲ ಅಂದರೆ ಜಯಪತ್ರ ಬರ್ಕೊಡ್ಬೇಕು ನಿಮ್ಮ ಅದನ್ನು ಸೋತು ಹೋಗಿದೆ ಅಂಥೇಳಿ ಈಗ ನೋಡಿದರೆ ವಿದ್ವಾಂಸ ನಾರಾಯಣ ಭಟ್ರು ಪ್ರವಾಸದಲ್ಲಿದ್ದಾರೆ ಇಂಥ ದೊಡ್ಡ ವಿದ್ವಾಂಸರು ಎದುರಿಸೋರು ಯಾರೂ ಇಲ್ಲಲ್ಲ ಯಾರೂ ಇಲ್ಲ ಅಂದರೆ ರಾಜ್ಯಕ್ಕೆ ಅಪಮಾನ ಏನು ಮಾಡಬೇಕು ರಾಜ ಹೇಳ್ದ ನಾರಾಯಣ ಭಟ್ಟರ ಮಗ ಇದ್ದಾನಲ್ಲ ಗುಂಡು ಭಟ್ಟ ಅವರೇ ಕರ್ಕೊಂಬನ್ನಿ ಅವರೇ ಬಹುತೇಕ ಪಂಡಿತರ ಜ್ಞಾನಕ್ಕೆ ವಾರಸುದಾರರಾದ್ದರಿಂದ ವಾದಕ್ಕೆ ಅವರೇ ಸರಿ ಆಗ್ಬೋದು ಪಂಡಿತರ ಜೊತೆಗೆ ಏನು ಕರ್ಕೊಂಬಂದರು ರಾಜನಿಗೆ ಏನು ಗೊತ್ತಿ ಗುಂಡು ಭಟ್ಟನ ಹಣೆ ಬರ ಮಾತಾಡೋಕ್ಕೆ ಬರಲಿ ಇವನು ಮೂರ್ಖ ಅಂದ್ರೆ ಶತಮೂರ್ಖ ಅವನು ದೂತರು ಭಟ್ಟರ ಮನೆಗೆ ಬಂದರು ಭಟ್ಟರ ಪತ್ನಿಗೆ ಹೇಳಿದ್ರು ಹಿಂಗಿದೆ ಅಂತ ಮಗನ ದಡ್ಡತನ ಗೊತ್ತಿತ್ತಲ್ಲ ಅಮ್ಮನಿಗೆ ಹೌಹಾರಿ ಹಾರಿ ಏನು ಮಾಡೋದು ರಾಜ ಆಜ್ಞೆ ಬಿಡೋಕ್ಕಾಗಲ್ಲ ಮನೆ ಒಂದು ಗೋಲಿ ಆಡ್ತಾ ಕೂತಿದ್ದಾನೆ ಗುಂಡು ಭಟ್ಟ ಅವನು ಕರೆದ್ರು ಮುಖ ತೊಳ್ಕೊಳ್ಳೋದು ಸ್ವಲ್ಪ ಅಂದರು ಹಣೆಗೆ ಒಂದಿಷ್ಟು ವಿಭೂತಿ ಕುಂಕುಮ ಹಚ್ಚಿದ್ರು ಒಳ್ಳೆ ಬಟ್ಟೆ ಹಾಕಿ ದೂತರ ಜೊತೆಗೆ ಹೋಗು ಅಂದರು ಅವನು ಯಾವ ಚಿಂತೆನೇ ಇಲ್ಲ ಗುಂಡು ಭಟ್ಟನಿಗೆ ಆರಾಮಾಗಿ ರಕ್ತದಲ್ಲಿ ಕೂತ ದರ್ಬಾರಿನ ಕಡೆ ಹೊಡೆದ ಜೇಬಿನಲ್ಲಿ ಯಾವಾಗಲೂ ಇದ್ದು ಅಲ್ಲ ನಾಲ್ಕಾರ ಗೋಲಿ ಇರಬೇಕಲ್ಲ ಇತ್ತು ದರ್ಬಾರದಲ್ಲಿ ಸ್ವಾಗತಿಸಿ ಎತ್ತರ ಜಾಗದಲ್ಲಿ ಕೂಡಿಸಿದ್ರು ಪೀಠದಲ್ಲಿ ಅವನು ಅವನ ಎದುರಿಗೆ ಇನ್ನೊಂದು ಎತ್ತರದ ಪೀಠದೊಳಗೆ ಉತ್ತರದ ಪಂಡಿತರು ಅವನು ಕೂಡಿಸಿದ್ರು ಗುಂಡ್ಬಟ್ಟ ಮಾಡ್ತಿದ್ದ ತನ್ನ ಬಲಗೈ ಹೆಬ್ಬೆರಳು ಕಿರಿಬೆರಳು ಜನ ಕೊತ್ತಿ ಎಡಗೈನದ ಮಧ್ಯದ ಬೆರಳು ಎತ್ತಿ ಗೋಲಿ ಆಟದ ತಾಲಿ ಇದ್ದ ಅದೇ ಕೆಲಸ ಮತ್ತೊಂದೇನಿಲ್ಲ ಅದನ್ನು ಪಂಡಿತ ನೋಡಿದ ಈ ಮಹಾ ಪಂಡಿತರಂಗೆ ಬಂದಿದ್ದಾನೆ ಬರೀ ಹಿಂಗೆ ಬೆರಳು ಸನ್ನೆ ಮಾಡ್ತಾನೆ ಬಹುಶಃ ಈ ಪಂಡಿತ ಮೌನವಾದಕ್ಕೆ ಖ್ಯಾತ ಅಂತ ಅದೊಂಥರದ್ದು ವಾದ ಇತ್ತು ಮೌನದಲ್ಲೇ ವಾದ ಮಾಡುವಂಥದ್ದು ಬಾಯಿ ಬಿಡೋಲ್ಲ ಬರೀ ಸನ್ನೆಗಳಿಂದ ತಿಳ್ಕೋಬೇಕು ಇದು ಖ್ಯಾತ ಇರಬೇಕು ಆದ್ದರಿಂದ ಬರೀ ಭಾವದಿಂದನೇ ವಾದ ಮಾಡ್ತೇನೆ ಅಂತ ಅವನು ತೀರ್ಮಾನ ಮಾಡಿ ಏನು ಮಾಡಿದ ತಮಾಷೆ ಇದೆ ಅವನ ತನ್ನ ಬಲಗೈಯನ್ನು ಮುಂದೆ ಮಾಡಿ ತನ್ನ ತೋರ ಬೆರಳನ್ನು ಇವನ ಮುಖದ ಕಡೆ ಚಾಚಿದ ತೋರ ಬೆರಳನ್ನು ಗುಂಡ್ಭಟ್ಟನ ಮುಖದ ಕಡೆ ಚಾಚಿದ ಗುಂಡ್ಭಟ್ಟ ನೋಡಿದ ಉಬ್ಬು ಗಂಟಿಕ್ಕಿದ ತನ್ನ ಬಲಗೈಯನ್ನು ಮುಂದೆ ತಂದ ಅವನು ಒಂದು ಬೆರಳು ತಾನೇ ಮಾಡಿದ್ದು ಇವನು ಎರಡು ಬೆರಳು ಚಾಚಿದ ಅವನ ಮುಖದ ಕಡೆಗೆ ಆ ಪಂಡಿತ ಮುಖ ಸಣ್ಣ ಮಾಡಿ ನಾ ಸೋತೆ ಜನರಿಗೆ ಏನು ಅರ್ಥ ಆಗಲಿಲ್ಲ ಏನು ಹೇಳ್ದ ಇವನೇನು ಹೇಳ್ದ ಗುಂಡ್ಬಟ್ಟ ಸೋತ ಗೆದ್ದ ಅಂದರೆ ಏನು ಹೇಳ್ದ ಆದರೂ ಚಪ್ಪಳ ತಟ್ಟಿದ್ರು ರಮ್ಮ ಅವನ್ ಗೆದ್ದನಲ್ಲ ಅಂತ ಈಗ ಪಂಡಿತರು ಬಲಗೈ ಮೇಲೆ ಕೆತ್ತಿ ತನ್ನ ಕೈದ ಐದು ಬೆರಳುಗಳನ್ನು ಅಗಲು ಮಾಡಿ ಹಿಡ್ಕೊಂಡ್ರು ಹಸ್ತದ ಐದು ಬೆರಳುಗಳನ್ನು ಅಗಲು ಮಾಡಿ ಹಿಡ್ಕೊಂಡ್ರು ಗುಂಡ್ಬೋಟಿಗೆ ಮತ್ತಿಷ್ಟು ಕೋಪ ಬಂದಂಗಾಯ್ತು ಅವನೇನ್ ಮಾಡ್ದ ಗೊತ್ತಾ ತನ್ನ ಬಲಗೈ ಎತ್ತಿದ ಬೆರಳೆಲ್ಲ ಸೇರಿ ಮುಷ್ಟಿ ಮಾಡಿದ ಆಗ ಪಂಡಿತರು ಸೋತ್ ಮುಗಿದು ನಾನು ಎರಡನೇ ಬಾರಿಗೆ ಸೋತು ಹೋದೆ ಅಂದರು ಇದೇನು ವಿಚಿತ್ರ ಇದು ಮಾತಾಡದೆ ಬರೀ ಕೈ ಸನ್ನೆಯಿಂದ ಮಾಡ್ತಾ ಇದ್ದಾರಲ್ಲ ಆ ಪಂಡಿತ ಹೇಳ್ದ ನಿಮ್ಮ ಪಂಡಿತರು ಮಹಾಜ್ಞಾನಿಗಳು ಕೈ ಸನ್ನೆಯಿಂದ ನನ್ನ ಮನಸ್ಸನ್ನು ಅರಿತು ವಿಷಯ ಪ್ರತಿಪಾದನೆ ಮಾಡದಂತ ಮಹಾ ಅಂತ ದೀರ್ಘದಂಡ ನಮಸ್ಕಾರ ಮಾಡಿ ಜಯಪತ್ರ ಬರ್ಕೊಟ್ಟು ಹೊರಟೆ ಬಿಟ್ರು ಜನ ಎಲ್ಲ ಜಯ ಅಂದರು ಕೆಲವು ಹೋಗಿ ಪಂಡಿತರನ್ನು ಕೇಳಿದ್ರಂತೆ ಸ್ವಾಮಿ ನಿಮಗೆ ವಾದ ವಿವಾದ ನಮಗೆ ತಿಳಿಲಿಲ್ಲ ನೀವೇನು ಹೇಳಿದ್ರಿ ಅವರೇನು ಹೇಳಿದರು ಅಂತ ಆಗ ಪಂಡಿತರು ಹೇಳಿದ್ರಂತೆ ನೋಡಿ ನಾನು ಮೊದಲು ಒಂದು ಬೆರಳು ತೋರಿಸಿ ಮನುಷ್ಯ ಜಾತಿ ಒಂದೇ ಅಲ್ವಾ ಅಂತ ಕೇಳಿದೆ ಅದಕ್ಕೆ ಆ ಪಂಡಿತರು ಅಲ್ಲ ಮನುಷ್ಯ ಜಾತಿ ಎರಡು ಗಂಡು ಹೆಣ್ಣು ಅಂತ ಎರಡಿದ್ದಾವೆ ಅಂತ ತೋರಿಸಿದ್ರು ನಾ ಸೋತು ಹೋಗ್ಲಿಲ್ವಾ ಮತ್ತ ಇನ್ನೊಂದೇನ್ ತೋರಿಸಿದ್ರಿ ಇಡೀ ಮನುಷ್ಯ ದೇಹ ಆದದ್ದು ಪಂಚಭೂತಗಳಿಂದ ಅಂತ ಐದು ಬೆರಳು ತೋರಿಸಿದೆ ನಾನು ಅದಕ್ಕೆ ನಿಮ್ಮ ಪಂಡಿತರು ಮಹಾಜ್ಞಾನಿಗಳು ಅವೆಲ್ಲ ಮುಷ್ಟಿ ಮಾಡಿ ಎಲ್ಲ ಪಂಚಭೂತಗಳು ನಮ್ಮ ದೇಹದಲ್ಲಿ ಇದ್ದಾವೆ ಅಂತ ಮುಷ್ಟಿ ತೋರಿಸಿದ್ರು ಮುಂದ್ರು ಪುಂಡಭಟ್ಟ ಬಹಳ ಬುದ್ಧಿವಂತ ಆಗಾದ್ರೆ ಅಂತ ಓಡ್ ಬಂದ್ರು ಕಡೆ ಅಲ್ಲಪ್ಪ ಈ ವಾದ ವಿವಾದ ಏನಾಯ್ತು ನಿಮ್ಮ ನಡುವೆ ಅಂತ ಅವ್ ಗುಂಡು ಹೇಳ್ದ ಹೇಳದ ಅವನಂತ ಪಂಡಿತ್ರಿ ಜಗಳಕ್ಕೆ ಬಂದಿದ್ದ ಇನ್ನು ಸ್ವಲ್ಪ ತಾಯಿದ್ರು ಬಿಡ್ತೀರೋನ್ನ ನಾನು ಗೋಲಿ ಆಡೋದನ್ನು ನೋಡಿದ್ದಾನೆ ನನ್ನ ಕಡೆ ಒಂದು ಬೆರಳು ಚಾಚಿಬಿಟ್ಟು ನೀನು ಒಂದು ಕಣ್ಣು ಕಣ್ಣು ಬಿಡ್ತೀನಿ ಅಂತಂದ ಒಂದು ಬೆರಳು ತೋರಿಸಿ ನಾನು ಬಿಡ್ತೇನಾ ನಾನು ನಿನ್ನ ಎರಡು ಕಣ್ಣು ಕಿತ್ತು ಬಿಡ್ತೇನೆ ಅಂತ ಎರಡು ಬೆರಳು ತೋರಿಸಿದೆ ಹೆದರ್ಕೊಂಬಿಟ್ಟ ನೋಡಿ ಆಮೇಲೆ ಬಂದ ನಾನು ಹೊಡಿತೀನಿ ಅಂತ ಕೈ ಎತ್ತಿಬಿಟ್ಟ ನಾನು ಹೇಳಿದ್ರೆ ಬಿಡ್ತೇನಾ ನೀನು ಹೊಡೆದ್ರೆ ನಾನು ನೀನು ಕೊಟ್ಟು ಬಿಡ್ತೇನೆ ಅಂತ ಮುಷ್ಟಿ ತೋರಿಸಿದೆ ಓಡಿ ಹೋದ ಅಂತ ಸ್ವಾಮಿ ನಿಜ ಜೀವನದಲ್ಲೂ ಹಾಗೇನೆ ನಾವೊಂದು ಮಾಡ್ತೇವೆ ಜನ ತಿಳಿಯೋದೇ ಬೇರೆ ನಾವು ತಿಳ್ಕೊಂಡಿರುವ ಹಾಗೆ ಇನ್ನೊಬ್ರು ತಿಳ್ಕೊತಾರೆ ಅನ್ನೋ ಭ್ರಮೆ ಬೇಡ ಅವರವರ ತಿಳಿವಿನಂತೆ ಅವ್ರಿಗೆ ಅರ್ಥ ಆಗುತ್ತೆ